ಮುಸ್ಲಿಮರಿಗೆ ಏನೋ ಒಂದು ಶಬಾಷ್ಗಿರಿ ಕೊಟ್ಟು ಅವರನ್ನ ಪರ್ಮನೆಂಟ್ ಆಗಿ ಜೋಬಲ್ಲಿ ವೋಟ್ ಬ್ಯಾಂಕ್ ಮಾಡ್ಕೊಬೇಕು ಅನ್ನೋ ಒಂದು ವ್ಯವಸ್ಥಿತ ಸಂಚಿನ ವರದಿ ಇದು. ಮುಸ್ಲಿಮರ ಓಲೈಕೆ ಮಾಡುವಂತ ಒಂದು ವರದಿ ಇದು. ಅದು Siddaramaiah dictated by Siddaramaiah, dictated by Siddaramaiah, proof reading by Siddaramaiah, printing by Siddaramaiah, cabinet ತಂದಿದ್ದು ಬೈ ಸಿದ್ದರಾಮಯ್ಯ, ಇಷ್ಟು ಕೂಡ ಸಿದ್ದರಾಮಯ್ಯನವರ ಕೈ ಚಳಕದಿಂದ ಆಗಿರುವಂತ ವರದಿ. ಅದರಿಂದ ಯಾವುದೇ ಕಾರಣಕ್ಕೂ ಒಪ್ಪುವಂತ ಒಂದು ಸರಿ ಇಲ್ಲ. ಇದ್ರ ಬಗ್ಗೆ ನಮ್ಮ ಬಿಜೆಪಿನೂ ಕೂಡ ನಾನು ನಾಳೆ ಒಂದು ಮೀಟಿಂಗ್ ಅನ್ನ ಸೇರ್ತಾ ಇದ್ದೀನಿ, ನಾಳೆ ಮೀಟಿಂಗ್ ಸೇರ್ತಾ ಇದ್ದೀನಿ, ಅಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀರಿ. ಮತ್ತೊಮ್ಮೆ ಸ್ಪಷ್ಟ ಮಾಡ್ತೀನಿ ನಾನು, ಯಾವುದೇ ಸಮೀಕ್ಷೆಗಳಿಗೆ, ಜಾತಿ ಸಮೀಕ್ಷೆಗೆ ನಮ್ದು ಯಾವುದೇ ರೀತಿ ವಿರೋಧ ಇಲ್ಲ. ಸೈಂಟಿಫಿಕ್ ಆಗಿ ಎಲ್ಲರ ಮನೆಗೆ ಹೋಗಿ ಪ್ರತಿಯೊಬ್ಬನ ಭೇಟಿ ಮಾಡಿ ಆ ಮನೆಯ ಮಾಲೀಕನ ಸಹಿ ಸಹಿ ತಗೊಂಡು, ಆ ಮನೆಯ ಮಾಲೀಕನ ಸಹಿ ತಗೊಂಡು ಮಾಡುವಂಥದ್ದೇ ಸತ್ಯವಾದಂತ ವರದಿ. ಇಲ್ಲ ಅಂದ್ರೆ ಇದು ಬೋಗಸ್ ವರದಿ.